ಇದು ಬ್ಯಾಂಕ್ ಕಾಲ್ ಇದೆ, OTP ಬೇಕಿದೆ, ಅಕೌಂಟ್ ಫ್ರೀಸ್ ಆಗಿ ಕಾರ್ಡು ಬ್ಲಾಕ್ ಆಗಿದೆ. ಡೇಂಜರ್, ಈ ತರ ಆದ್ರೆ ಡೇಂಜರ್. ಇದು ಪೊಲೀಸ್ ಕಾಲ್ ಇದೆ, ನಿಮ್ ಮೇಲೆ ಕೇಸಿದೆ, ಆಧಾರ್ ತೋರಿಸಿ ನಿಮ್ದು ಡಿಜಿಟಲ್ ಅರೆಸ್ಟ್ ಆಗಿದೆ. ಡೇಂಜರ್, ಈ ತರ ಆದ್ರೆ ಡೇಂಜರ್. ಜಾಬು ನಿಮ್ಗೆ ಕೊಡಿಸ್ತೀವಿ, ದುಡ್ಡು ನಿಮ್ಗೆ ಕೊಡ್ತೀವಿ, APK file ಇದೆ, ಡೌನ್ಲೋಡ್ ಬೇಗ ಮಾಡ್ಕೊಳ್ಳಿ, ಕೊರಿಯರ್ ಬಂದಿದೆ ತಗೊಳ್ಳಿ, ಗಿಫ್ಟ್ ಒಂದಿದೆ ತಗೊಳ್ಳಿ ಅಂತ ಕತೆ ಹೇಳಿ ಹೇಳಿ ನಿಮ್ಗೆ ಸ್ಕ್ಯಾಮು ಮಾಡುತ್ತಾರೆ. ನಂಬಬೇಡಿ, ಅವರು ಎಲ್ಲ ಸ್ಕ್ಯಾಮರ್ಸ್, ದೊಡ್ಡ ಸ್ಕ್ಯಾಮರ್ಸ್. ನಂಬಬೇಡಿ, ಅವರು ಎಲ್ಲ ಸ್ಕ್ಯಾಮರ್ಸ್, ದೊಡ್ಡ ಸ್ಕ್ಯಾಮರ್ಸ್. ಹುಷಾರ್, ನಿಮ್ಗೆ ಮೋಸ ಮಾಡ್ತಾರೆ, ಹುಷಾರ್, ನಿಮ್ಗೆ ಸ್ಕ್ಯಾಮು ಮಾಡ್ತಾರೆ.
ನಿಮಗೂ ಕೂಡ ಇದೇ ರೀತಿ ಯಾರಾದರೂ ಸ್ಕ್ಯಾಮ್ ಅಥವಾ ಫ್ರಾಡ್ ಮಾಡಿದ್ರೆ ಇಮಿಡಿಯೇಟ್ ಆಗಿ cyber crime help line 1930ಗೆ ಕಾಲ್ ಮಾಡಿ.
ಅಥವಾ ನಿಮ್ಮ ಹತ್ರ ಇರೋ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ.